ಎಲ್ರಿಗೂ ನಾನು Gayathri, welcome to my channel Gayu's Glitz. Manchi ಸರ್ಗೆ ನನ್ನ ಕೈಯಲ್ಲಿ, ನಮ್ಮ ಮನೆಯವರ ಕೈಯಲ್ಲಿ ಆ ಅಂಗಡಿನ ಓಪನಿಂಗ್ ಮಾಡಿಸ್ಬೇಕಂತ ತುಂಬ ಆಸೆ ಇತ್ತು. ಹಾಗಾಗಿ ಬೆಳಗ್ಗೆ ನಮ್ಮ ಕಡೆಯಿಂದ ರಿಬ್ಬನ್ ಕಟ್ ಮಾಡಿಸಿ ನಮ್ಮನ್ನು welcome ಮಾಡಿದ್ರು. ಏನಂದರೆ ಒಂದು ಸ್ಪೆಷಲ್ ಆತಿಥ್ಯ, ಅದೊಂಥರ ಖುಷಿ ಆಗತ್ತೆ ನೆನೆಸ್ಕೊಂಡ್ರೆ. ನಾವು ಬರೋ ಮುಂಚೆನೇ ಸ್ವಲ್ಪ ಪೂಜೆ ಎಲ್ಲ ಮುಗ್ದೋಗಿತ್ತು. ಅದರ ಒಂದು ಚಿಕ್ಕ ತುಣುಕನ್ನು ನಾನಿಲ್ಲಿ ಶೇರ್ ಮಾಡ್ತೀನಿ ನೋಡಿ.
ತಾಳಂ ವಿಕಟೋತ್ಕಟ ಸುಂದರ ದಂತೆ ಮುಖಂಬುಜಗೇಂದ್ರ ಸುಸರ್ಪಜಗ.
ಷಷ್ಠಿ ಸಂವತ್ಸರಾಣ ಮಧ್ಯೆ ಶ್ರೀಮತು ಶ್ರೀ ಮಂಗಳಕರ ಶುಭಕರ ಶೋಭಾಕೃತು ನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತು ಫಾಲ್ಗುಣಮಾಸೆ ಕೃಷ್ಣಪಕ್ಷೆ ದ್ವಿತೀಯಾಯಾಂ.
ಸಾಮಾನ್ಯ ಲಕ್ಷ್ಮಿಯನ್ನು ಕೂರಿಸಿ ಹೊಸ ಅಂಗಡಿಯಲ್ಲಿ ಪೂಜೆ ಮಾಡೋದಲ್ವ, ಅದೇ ರೀತಿ ಮಂಚಿ ಸರು ಅವರ ಅಂಗಡಿಯಲ್ಲಿ ಕೂಡ ಆ ಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡಿದರು. ಅಷ್ಟೇ ಅಲ್ಲದೆ ಅವರ ಕುಟುಂಬ ಒಂದು ಅವಿಭಕ್ತ ಕುಟುಂಬ ಅಂತಲೇ ಹೇಳ್ಬೋದು. ಅವರು, ಅವ್ರ ತಮ್ಮ, ತಮ್ಮನ ಹೆಂಡತಿ, ಅವ್ರ ಹೆಂಡತಿ, ಮಕ್ಕಳು 3 ಜನ, ತಂದೆ ತಾಯಿ, 3 ಜನ ಅಕ್ಕಂದರು, ಅವರ ಗಂಡಂದರು, ಮಕ್ಕಳು, ಇಷ್ಟು ಅವ್ರ ದೊಡ್ಡ ಕುಟುಂಬ ಎಲ್ಲರೂ ಸೇರ್ಕೋತಾರೆ. ಒಂದು ಚಿಕ್ಕ ಫಂಕ್ಷನ್ ಇದ್ದರು ಅದು ನೋಡೋಕ್ಕೆ ಖುಷಿ. ನೀವಿಲ್ಲಿ ಕೆಲವೊಂದು ಫೋಟೋದಲ್ಲಿ ನೋಡ್ತಾ ಇರ್ತೀರಾ ಯಾರ್ಯಾರು ಇದ್ದಾರೆ ಅಂತ. ಅವ್ರು ಯಾರು ಅಂತ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಕೆಲವೊಂದು ಫೋಟೋಸ್ ಅವರೆಲ್ಲ ಆಸೆಪಟ್ಟು ತೆಗೆಸ್ಕೊಂಡಂಥ ಕೆಲವು ಸೆಲ್ಫಿಗಳನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ವಿಶೇಷತೆ ಏನಂದರೆ, ಅಲ್ಲಿ ಬಂದಂಥ ಹೆಣ್ಣು ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಅರಿಶಿನ, ಕುಂಕುಮ, ಫಲತಾಂಬೂಲ ಕೊಟ್ಟು ಉಡುಗೊರೆ ಕೊಟ್ಟು ಕಳಿಸಿದ್ರು ಅವತ್ತು. ಅಲ್ಲಿ ಎಷ್ಟು ಜನ ಅಕ್ಕ ತಂಗಿಯರ ಆಶೀರ್ವಾದ ಮಂಚಿ ಸರ್ ಫ್ಯಾಮಿಲಿಗೆ ಸಿಕ್ಕಿದೆಯೋ ಅವತ್ತು ನಂಗೆ ಗೊತ್ತಿಲ್ಲ. ಅಷ್ಟು ಪ್ರೀತಿಯಿಂದ ಖುಷಿಯಿಂದ ಎಲ್ಲರನ್ನೂ ಕಂಡು ಕಳಿಸಿದ್ರು. ಬಂದವರೆಲ್ಲ ಅಷ್ಟು ಖುಷಿಯಾಗಿ ಹೋದರು. ಅಲ್ಟಿಮೇಟ್ಲಿ ನಮಗೆ ಬೇಕಾಗಿರೋದೇನು? ಒಂದು ತೃಪ್ತಿ, ಆ ಸ್ಯಾಟಿಸ್ಫ್ಯಾಕ್ಷನ್. ಅದು ಮಂಚಿ ಸರ್ಗಿದೆ. Because ನಾವು ಸಂಜೆ ಮಾತಾಡುವಾಗ ಅವರಲ್ಲಿ ಅಷ್ಟು ಒಂದು ಸಾರ್ಥಕ ಒಂದು ಆ ಧ್ವನಿಯಲ್ಲಿ ಗೊತ್ತಾಗ್ತಾ ಇತ್ತು, ತುಂಬ ಖುಷಿಯಾಗಿದೆ, ಇವತ್ತು ಚೆನ್ನಾಗಾಯಿತು ಫಂಕ್ಷನ್ ಅಂತ ಅವ್ರು ಹೇಳುವಾಗನೇ ತುಂಬ ಖುಷಿ ಅನಿಸ್ತಿತ್ತು. ಹೌದು, ಒಂದು ಸಕ್ಸಸ್ಫುಲ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಮೊಳಕಾಲ್ಮೂರಿಂದ ಅಷ್ಟು ಜನ ಅವರ ರಿಲೇಟಿವ್ಸ್ ಎಲ್ಲ, ಅಂದರೆ ಅವರ ಕುಟುಂಬದವರೆಲ್ಲ ಬಂದು ರಾತ್ರಿ ಬಂದು ಬೆಳಗ್ಗೆ ಎಲ್ಲ ಜೋಡಿಸ್ಕೊಂಡು ಪೂಜೆ ಮಾಡಿ ಇಷ್ಟು ಜನನ ಸತ್ಕರಿಸಿ ಮತ್ತೆ ರಾತ್ರಿ travel ಮಾಡಬೇಕು. Because ಮೊಳಕಾಲ್ಮೂರಲ್ಲಿ ಮಂಚಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅಂಗಡಿ ಶುರುವಾದಾಗಿಂದ ಇಲ್ಲಿಯವರೆಗೂ ಅದನ್ನು ಕ್ಲೋಸ್ ಮಾಡೇ ಇಲ್ಲ, ಅಂದರೆ ರಜಾನೇ ಇಲ್ವಂತೆ. ಹಾಗಾಗಿ ಮತ್ತೆ ಅವರ ಹೆಂಡತಿ ಅಲ್ಲಿಗೆ ಹೋಗಬೇಕಿತ್ತು, ಅವರು ಅಟ್ಲೀಸ್ಟ್ ಅಲ್ಲಿ ಶಾಪಲ್ಲಿ ಇರ್ತಾರೆ.
ಮಂಚಿ ಸರ್ ಬೆಂಗಳೂರಲ್ಲಿದ್ದರೆ ಇನ್ನು ಮುಂದಕ್ಕೆ ಸರಿತಾ ಅಲ್ಲಿರಬೇಕು, ಮಂಚಿ ಸರ್ ಅಲ್ಲಿದ್ದಾಗ ಇಲ್ಲಿ ಅವ್ರ ತಮ್ಮ ತಮ್ಮನ ಹೆಂಡ್ತಿ ನೋಡ್ಕೋಬೇಕು. ಈ ರೀತಿ ಒಂದು ವ್ಯವಸ್ಥೆನ ಅವರೇ ಅಡ್ಜಸ್ಟ್ಮೆಂಟ್ನ ಮಾಡ್ಕೊಂಡಿದ್ದಾರೆ. ಹಾಗೆ ನಾ ಹೇಳ್ತಾ ಇದ್ದೆ ಎಲ್ಲ ಕಡೆ ಸ್ಟಾರ್ಟ್ ಮಾಡಬೇಕು ಅಂತ. ಅವ್ರು ಹೇಳೋದೇನು ಗೊತ್ತಾ, ಒಂದು ಸೀರೆ ನೇಯ್ಲಿಕ್ಕೆ 8ರಿಂದ 10 ದಿನ ಬೇಕಾಗತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಾವಿರಾರು ಸೀರೆ ಒಂದು ಅಂಗಡಿಯಲ್ಲಿ ಇಡಬೇಕು ಅಂದರೆ ಎಷ್ಟು ನೇಯಿಸ್ಬೇಕು, ಎಷ್ಟು ಜನ ಬೇಕು ಅಂತ. ಇವ್ರದ್ದೇ ಆದ 80 ಮಗ್ಗಗಳು 100 ಮಗ್ಗಗಳು ಇದ್ರೂ 8 ದಿನ ಬೇಕು 100 ಸೀರೆ ರೆಡಿ ಆಗೋಕ್ಕೆ. ಈ ರೀತಿ ಒಂದು ರೊಟೇಷನ್ ಆಗ್ತಾ ಹೋಗುತ್ತೆ. ಇವರು ಈ ಬಿಲ್ಡಿಂಗ್ ಓನರ್, ಅವರು ಕೂಡ ನಮ್ಮ ಸಬ್ಸ್ಕ್ರೈಬರ್. ಅವರು ತುಂಬ ಆತ್ಮೀಯತೆಯಿಂದ ಮಾತಾಡಿಸಿದ್ರು, ಅದು ತುಂಬ ಖುಷಿಯಾಯಿತು. ಇಲ್ಲಿ ನಾನು ಉಟ್ಟಿರುವಂಥ ಸೀರೆ ಕೂಡ ಮಂಚಿ ಸಿಲ್ಕ್ಸಿಂದ ತೊಗೊಂಡಿರೋಂಥ ಮೊಳಕಾಲ್ಮೂರು ರೇಷ್ಮೆ ಸೀರೆ. ಯಾರೋ ಹೇಳ್ತಾ ಇದ್ರು, ನಿನ್ನೆ ಒಂದು ಕಮೆಂಟ್ ಹಾಕಿದ್ರು, ಕಾಂಜೀವರಂ ಸೀರೆ ಥರನೇ ಕಾಣ್ತಾ ಇದೆ ಅಂತ. ಹೌದು, ಕಾಂಜೀವರಂ ಸೀರೆ ಒಂದು ಥರ ಆದರೆ ಮೊಳಕಾಲ್ಮೂರು ರೇಷ್ಮೆ ಸೀರೆನೇ ಇನ್ನೊಂದು ಥರ. ನಮ್ಮ ಕರ್ನಾಟಕದ ಹೆಮ್ಮೆ ಮೊಳಕಾಲ್ಮೂರು ರೇಷ್ಮೆ ಸೀರೆ. ಕಂಚಿಗೂ ಕೂಡ ಮಂಚಿ ಸರು ರೇಷ್ಮೆ ಸೀರೆಗಳನ್ನು ಕಳಿಸಿ ಕೊಡ್ತಾರೆ. ಅಲ್ಲೂ ಎಷ್ಟೋ ಅಂಗಡಿಗಳಲ್ಲಿ ನಿಮಗೆ ಮೊಳಕಾಲ್ಮೂರು ರೇಷ್ಮೆ ಸೀರೆನೇ ಸಿಗುತ್ತೆ, ಬಟ್ ನಿಮ್ಗೆ ಯಾರೂ ಮೆನ್ಷನ್ ಮಾಡಲ್ಲ ಅಷ್ಟೇ. ನಮ್ಮ ಇಡೀ ಕರ್ನಾಟಕದಲ್ಲಿ ಎಷ್ಟೋ ಅಂಗಡಿಗಳಲ್ಲಿ ನಿಮಗೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ಸಿಗುತ್ತೆ, ಬಟ್ ಯಾರೂ ನಿಮಗೆ ಇವತ್ತಿನವರೆಗೂ ಹೇಳಿರಲ್ಲ ಇದು ಮೊಳಕಾಲ್ಮೂರು ರೇಷ್ಮೆ ಸೀರೆ ಅಂತ. ನೀವೇನಾದರೂ ಅಂಗಡಿಗೆ ಹೋದರೆ ಟರ್ನಿಂಗ್ ಬಾರ್ಡರ್ ಸೀರೆ ಒಂದು ತೋರಿಸಿ ಸರ್ ಅಂತ ತೆಗೆಸಿ ನೋಡಿ, because ಆ ಸೀರೆ ಕ್ವಾಲಿಟಿ ಹೇಗಿರುತ್ತೆ ಅಂತ ನಮಗೂ ಗೊತ್ತಾಗಬೇಕಲ್ವಾ, ಒಂದ್ಸಲ ನೋಡಿ.
ಮೇಡಮ್, ನಿಮ್ಮ ಮಗ ಚೆನ್ನಾಗಿದ್ದಾರಾ?
ಎಲ್ಲ ಒಟ್ಟಿಗೆ ಬಂದ್ರ ರಾತ್ರಿ?
ಇಲ್ಲ, ನಾವಿಲ್ಲೇ ಪಾವಗಡದಿಂದ ಹಿಂಗೆ ಬಂದ್ವಿ, ಅವರೆಲ್ಲ ನಾವು ಬೆಳಗ್ಗೆ ಬಂದ್ವಿ, ಅವ್ರು ನೈಟ್ ಬಂದಿದ್ದಾರೆ.
ಹೌದಾ?
ನನಗೂ ಇದೆ. Thank you so much and all the best.
Thank you.
Thank you, thank you madam.
ಬರೀ GAYU'S GLITZ ಕುಟುಂಬ ಅಲ್ಲ, ಸಬ್ಸ್ಕ್ರೈಬರ್ಸ್ ಕೂಡ, ಅಂದರೆ ಕಸ್ಟಮರ್ಸ್ ಯಾರೆಲ್ಲ ಇಲ್ಲಿ ತನಕ ಬೆಂಗಳೂರು ಅಂಗಡಿಗೆ ಬಂದೋಗಿದ್ರು, ಕೆಲವೊಬ್ರಿಗೆ ಯಾರ್ದು ಕಾಂಟ್ಯಾಕ್ಟ್ ನಂಬರ್ ಸಿಕ್ತೋ ಅವರನ್ನು ಕೂಡ ಅವತ್ತು ಕರೆದಿದ್ರು ಫಂಕ್ಷನ್ಗೆ. ಅವರು ಬಂದರು, ಪ್ರೀತಿಯಿಂದ ಬಂದರು. ಎಷ್ಟೋ ಜನ ಇವರಿಗೆ ಸಜೆಷನ್ಸ್ ಕೊಟ್ಟಿದ್ದಾರೆ, ಎಷ್ಟೋ ಜನ ಚೇಂಜಸ್ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಹಾಗೆ ನಾವು ಕೂಡ ಒಂದು ಸಜೆಸ್ಟ್ ಮಾಡಿದ್ವಿ, ಈ ಟೇಬಲ್ ಒಂದು ಮಾಡಿಸ್ಬಿಡಿ, ಟೇಬಲ್ ಮಾಡಿಸಿದ್ರೆ ಅನುಕೂಲ ಆಗುತ್ತೆ, ಕೆಳಗಡೆ ಕೂತ್ಕೊಳ್ಳೋಕೆ ಎಲ್ರಿಗೂ ಆಗಲ್ಲ ಅಂತ. ಅದು ಒಂದು ಚೆನ್ನಾಗೇ ಅನಿಸ್ತು, because ಆ ಟೇಬಲ್ ಮಾಡಿರೋದಕ್ಕೆ ಇವಾಗ ಡಿಸ್ಪ್ಲೇ ಮಾಡೋಕ್ಕೆ ತುಂಬ ಈಸಿ ಆಯಿತು. ಅಲ್ಲೇ ಸ್ಟೂಲಲ್ಲಿ ಅಥವಾ ಚೇರಲ್ಲಿ ಕೂತ್ಕೊಂಡು ನೋಡೋಕ್ಕೆ ನಮಗೂ ಅನುಕೂಲ ಆಯಿತು. ಈ ನೋಡಿ ಎಷ್ಟು ಶಾಸ್ತ್ರೋಕ್ತವಾಗಿ ಎಲ್ಲ ಹೆಣ್ಮಕ್ಳನ್ನು ಕಂಡು ಕಳಿಸಿದ್ರು ಗೊತ್ತಾ, ಅದು ತುಂಬ ಖುಷಿ ಆಯಿತು. Because ಒಂದು ಫಂಕ್ಷನ್ ಮಾಡ್ತೀವಿ ಅಂತಂದರೆ ಊಟ ಹಾಕೋದು ಅಷ್ಟೇ ಮುಖ್ಯ ಆಗಲ್ಲ, ಅರಿಶಿನ ಕುಂಕುಮ ಕೊಟ್ಟು ಅಥವಾ ಪ್ರೀತಿಯಿಂದ ಮಾತಾಡಿಸ್ತೀವಲ್ಲ ಅದು ತುಂಬ ಮುಖ್ಯ ಆಗುತ್ತೆ. ಹಾಗೆ ಇವರು ಮಂಚೀಸ್ ಫ್ಯಾಮಿಲಿಯ ದೊಡ್ಡ ಸೊಸೆ, ಅವರು ಎರಡನೇವರು ಮಂಚಿ ಸರ್ನ ವೈಫ್ ಸರಿತಾ, ತುಂಬ ಜನ ನೋಡಿರಲ್ಲ. ಹಾಗೆ ಇವರು ಮಂಚಿ ಸರ್ನ ತಾಯಿ.
ಇವರು ಕೊನೆ ಸೊಸೆ. 3 ಜನ ಸೊಸೆಯಂದರು, 3 ಜನ ಹೆಣ್ಮಕ್ಳು, ಅವ್ರ ತಾಯಿ, ಇಷ್ಟು ಜನ ಇದ್ದರು. ಆ ತಾಯಿಗೆ ಯಾವ ರೀತಿಯ ಒಂದು ಸಾರ್ಥಕ ಮನೋಭಾವ ಇರ್ಬೋದು ಅವತ್ತು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಮಂಚಿ ಅಂತ ಹೇಳ್ಬಿಟ್ಟು, ಮಂಚೀಸ್ ಅಂತೇಳಿ ಎಲ್ಲರೂ ಬ್ಯಾಡ್ಜ್ ಹಾಕ್ಕೊಂಡಿದ್ರು. ನಾನು ಕೇಳಿದೆ, ಇದು ನಂದು ಫ್ಯಾಮಿಲಿ ಅಲ್ವಾ, ನನಗೂ ಬ್ಯಾಡ್ಜ್ ಕೊಡಿ ಅಂತ ನಾನು ಕೂಡ ಇಸ್ಕೊಂಡು ಹಾಕ್ಕೊಂಡೆ. Because ನಮ್ಮ ಮಂಚೀಸ್ ಅನ್ನೋದು ಇವಾಗ ನಮ್ಮ ಕುಟುಂಬದಲ್ಲಿ ಸೇರಿಕೊಂಡಾಗಿದೆ, ಅದು ನಮ್ಮ ಒಂದು ಫ್ಯಾಮಿಲಿ ಅಂತಲೇ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಯಾವಾಗಲೂ ಬೆನ್ನೆಲುಬಾಗಿ ಜತ್ತಿ ಅಣ್ಣ, ಸತ್ಯ ಸರ್ ಫ್ಯಾಮಿಲಿ ಯಾವಾಗಲೂ ಇರ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಅವ್ರು ಕೈ ಜೋಡಿಸಿರ್ತಾರೆ. ಈವನ್ ಈ ಕಾರ್ಯಕ್ರಮಕ್ಕೂ ಕೂಡ ಅವರೆಲ್ಲ ಫ್ರೆಂಡ್ಸ್ ಸೇರಿಕೊಂಡೇ, ಮಂಚಿ ಸರ್ ಜೊತೆ ಸೇರಿಕೊಂಡು ಎಲ್ಲರೂ ಒಂದು ಆರ್ಗನೈಸ್ ಮಾಡೋದಾಗಲಿ, ಡಿಸ್ಕಸ್ ಮಾಡೋದಾಗಲಿ, ಯಾವ ರೀತಿ ಮಾಡಬೇಕು ಅನ್ನೋದಾಗಲಿ ಎಲ್ಲರೂ ಮಾಡಿದ್ರು. ಅದೆಲ್ಲ ಹೇಗೆ ಅನಿಸುತ್ತೆ ಗೊತ್ತಾ? ಹೌದಪ್ಪ, ಕುಟುಂಬ ಅಂದರೆ ಹೀಗಿರಬೇಕು ಅಂತ ಅನಿಸುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಹಾಗೆ ಮುಂದೆ ಇನ್ನು ಎಷ್ಟೋ ಜನ ನಮ್ಮ ಈ ಯೂಟ್ಯೂಬ್ ಕುಟುಂಬದಲ್ಲಿ, GAYU'S GLITZ YouTube ಕುಟುಂಬದಲ್ಲಿರೋ ಎಷ್ಟೋ ಜನ ನನ್ನ ಸಹೋದರಿಯರ ಮನೆಯ ಗೃಹ ಪ್ರವೇಶ ಆಗ್ಬೋದು, ಮದುವೆ ಆಗ್ಬೋದು, ಮಕ್ಕಳದು, ಎಷ್ಟೋ ಜನರದು ಹೊಸ ಹೊಸದೇನೋ ವೆಂಚರ್ಸ್ ಮಾಡ್ತಾರೆ. ಎಲ್ಲ ಕಾರ್ಯಕ್ರಮಗಳು ಇದೇ ರೀತಿ ಸಕ್ಸಸ್ಫುಲ್ಲಾಗಿ ನಡೀಲಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಇದೇ ರೀತಿ ಭಾಗವಹಿಸ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇದು ನನ್ನ ಕುಟುಂಬ, ನಮ್ಮ ಕುಟುಂಬ. ನಾವು ಎಷ್ಟೊಂದು ಆತ್ಮೀಯತೆ ಇದೆ ಗೊತ್ತಾ ಇಲ್ಲಿಗೆ. ನಾವೆಲ್ಲ ಸೇರಿಕೊಂಡಾಗ ಯಾರೂ ಹೊರಗಿನವ್ರು ಬೇಡ ಬೇಡ, ಅಷ್ಟು ಜನ ನಾವೇ ಆಗ್ಬಿಡ್ತೀವಿ. ಹಾಗೆ ಆ ಒಂದು ಪ್ರೀತಿ ಇದೆ ಅಲ್ಲ, ಎಲ್ಲರ ಮಧ್ಯೆ ಇರೋ ಆ ಬಾಂಡಿಂಗ್. ಇಲ್ಲೊಂದು <laughs> ಸೆಲೆಬ್ರಿಟಿ ಫೀಲಿಂಗ್ ಕೊಟ್ಬಿಡ್ತಾರೆ ಅವರೆಲ್ಲ. ಪ್ರತಿಯೊಬ್ಬರು ಸೆಲ್ಫಿ ಸೆಲ್ಫಿ ಅಂದಾಗ ನಂಗೆ ಒಂದು ರೀತಿ ಮುಜುಗರ ಆಗುತ್ತೆ. Because ನಾನು ತುಂಬ ತುಂಬ ಅಂದರೆ ತುಂಬ ಸರಳವಾಗಿ ಎಲ್ಲರ ಜೊತೆ ಇರಬೇಕು ಅಂತ ಆಸೆ ಪಟ್ಬಿಡ್ತೀನಿ. ಆ ಸಮಯದಲ್ಲಿ ಎಲ್ಲರೂ ಬಂದಾಗ ನಂಗೆ ಕಸಿವಿಸಿ ಅನಿಸ್ಬಿಡುತ್ತೆ. ಎಲ್ಲರೂ ನನ್ನನ್ನೇ ಸ್ಟೇರ್ ಮಾಡ್ತಾರೆ, ಇವಾಗ ಈ ಥರ ಆಗಬಾರ್ದು, ಎಲ್ಲರ ಜೊತೆ ನಾನು ಮಿಂಗಲಾಗಿ ಸೈಲೆಂಟಾಗಿರಬೇಕು ಒಂದು ಕಡೆ ಅಂತ ಯಾವಾಗಲೂ ಅಂದ್ಕೊಳ್ತೀನಿ. ಸುಮಾರು ಸಲ ಏನಾಗುತ್ತೆ, ನಾನು ಬ್ಯಾಂಗ್ಳೂರಿಗೆ ಬಂದಾಗ ಮಾಲ್ಗಳಿಗೆ ಅಥವಾ ಎಲ್ಲೋ ಮಾರ್ಕೆಟ್ಗಳಿಗೆ, ಈವನ್ ಚಿಕ್ಕಪೇಟೆಯಲ್ಲೂ ಕೂಡ ಅಡ್ಡಾಡಿರ್ತೀನಿ ನಾನು. ಬಟ್ ನಾನು ಮಾಸ್ಕ್ ಹಾಕ್ಕೊಂಡ್ಬಿಡ್ತೀನಿ. ನಂಗೆ ಸ್ವಲ್ಪ ಮುಜುಗರ ಅನಿಸುತ್ತೆ. ಏನಂದರೆ ನಂಗೆ ಏನು ಮಾತಾಡ್ಬೇಕಂತ ಗೊತ್ತಾಗಲ್ಲ. ಪಾಪ ಅಷ್ಟು ಅದರಲ್ಲೂ ಎಷ್ಟೋ ಜನ ನಮ್ಮ ಮನೆಯವ್ರನ್ನ ನೋಡಿ ಕಂಡಿಡಿದು ಬಂದು ನನ್ನ ಮಾತಾಡ್ಸಿರೋರಿದ್ದಾರೆ, ಸೆಲ್ಫಿ ತೊಗೊಂಡಿರೋರಿದ್ದಾರೆ. ಏನು ಅನಿಸುತ್ತೆ ಅಂದರೆ, ಇನ್ನೂ ಹತ್ತೋಕೆ ತುಂಬ ಮೆಟ್ಲಿದೆ, ಇನ್ನೂ ಸಾಧನೆ ಮಾಡೋದು ಬೇಕಾದಷ್ಟಿದೆ. ಇನ್ನು ಈಗ ತಾನೇ ನಾವು ಕಣ್ಬಿಡ್ತಾ ಇದ್ದೀವಿ, ಈಗ ತಾನೇ ಒಂದು 2 ಹೆಜ್ಜೆ ಮೆಟ್ಲು ಏರಿದ್ದೀವಿ ಮೇಲಕ್ಕೆ. ಈಗಲೇ ಆ ಸ್ಟೇಟಸ್ ಅಂತ ಅಂದ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ, ಮುಂದಕ್ಕೆ ಸಾಧಿಸಬೇಕಾಗಿರೋ ಎಷ್ಟೋ ಕೆಲಸಗಳಿಗೆ ಅದೊಂದು ಅಡ್ಗಾಲು ಅನ್ನಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಅಂದ್ಕೊಳ್ಳೋದು, ನಾನು ಏನೂ ಅಲ್ಲ, ತುಂಬ ಇದೆ, ನನಗಿಂತ ಎಷ್ಟೋ ಜನ ಸಾಧನೆ ಮಾಡೋರು ಇದ್ದಾರೆ, ಮಾಡಿರೋರು ಇದ್ದಾರೆ, ಅವರನ್ನು ನೋಡಬೇಕು, ನಾ ಕಲ್ತ್ಕೋಬೇಕು, ನಾ ತಿಳ್ಕೋಬೇಕು ಅನ್ನೋ ಒಂದು ಹಾದಿಯಲ್ಲೇ ಇದ್ದೀನೇ ಹೊರತು ನನಗೆ ಯಾವತ್ತೂ ಆ ಸೆಲೆಬ್ರಿಟಿ ಸ್ಟೇಟಸ್ ಬೇಕು ಅಂತ ಅನಿಸಿಲ್ಲ. ನನಗೆ ಯಾವಾಗಲೂ ರೋಲ್ ಮಾಡೆಲ್ಸ್ನ ಇಟ್ಕೊಂಡು ಅವ್ರನ್ನ ಅನುಸರಿಸ್ಕೊಂಡೇ ಮುಂದಕ್ಕೆ ಹೋಗೋಕ್ಕೆ ಆಸೆ ಪಡ್ತೀನಿ. ನನ್ನನ್ನು ಯಾರಾದ್ರು ಸ್ಪೆಷಲಾಗಿ ಟ್ರೀಟ್ ಮಾಡಿದಾಗ ನಿಜವಾಗ್ಲೂ ಮುಜುಗರ ಆಗಿರೋದು ತುಂಬ ಸಲ ಆಗಿದೆ.
ಕೆಲವ್ರು ಜನ ಅಂದ್ಕೊಳ್ತಾರೆ ನಾವು ಆಚೆ ಕಡೆ ಸಿಕ್ಕಾಗ ಇವ್ರು ಹೇಗೆ ಮಾಡ್ತಾರೆ ಅಂತ. ಅವರು ಸೆಲ್ಫಿ ಕೇಳಿದ ತಕ್ಷಣ ನಾನು ನಿಂತ್ಕೋತೀನಿ, ಬಟ್ ನಂಗೆ ಒಳಗಡೆ ಏನೋ ಒಂಥರ ಆಗ್ತಾ ಇರುತ್ತೆ ಸಂಕಟ. ಛೇ, ನಾನು ಅಂಥ ದೊಡ್ಡ ಸಾಧನೆ ಏನೂ ಮಾಡಿಲ್ಲ, ಅವರೆಷ್ಟು ಪ್ರೀತಿಸ್ತಾರಲ್ವ, ಎಷ್ಟು ಪ್ರೀತಿ ಕೊಡ್ತಾರಲ್ವ ಅಂತ ಅಂದ್ಕೊಳ್ತಾ ಇರ್ತೀನಿ ಯಾವಾಗ್ಲೂ. ಈವನ್ ನನ್ನ ಮಗ ಅಂತೂ ನೀವು ಮಾಸ್ಕ್ ಹಾಕ್ಕೊಂಡೇ ಬರಬೇಕು ನನ್ನ ಜೊತೆಗೆ ಅಂತ ಹೇಳ್ತಾ ಇರ್ತಾನೆ. ಇದೆಲ್ಲ ಮಂಚಿ ಸರ್ ಫ್ಯಾಮಿಲಿ, ಮಂಚಿ ಸರ್ ಅಕ್ಕ, ಭಾವ, ಅವ್ರ ಮಗ, ತಂಗಿ, ತಂಗಿ ಗಂಡ, ಮಂಚಿ ಸರು, ಮಂಚಿ ಸರ್ ವೈಫು. ನಾವೆಷ್ಟು ಸಲ ಮೀಟ್ ಆಗಿದ್ದೀವಿ ಎಲ್ರೂ. ಅದೇ ಹೇಳ್ತೀನಲ್ಲ, ಯಾರ ಫ್ಯಾಮಿಲಿ ಕೂಡ ಈಗ ಹೊಸ್ತಲ್ಲ, ಪ್ರತಿಯೊಬ್ಬರು ನಮ್ಮ ಫ್ಯಾಮಿಲಿಯವರೇ ಅನ್ನೋ ಅಷ್ಟು ನಮಗೆ ಒಂದು ಏನೋ ಹೇಳ್ತೀರ ಆ ಭಾವನೆ ಬಂದುಬಿಟ್ಟಿದೆ. ಮಂಚಿ ಸರ್ ಸ್ನೇಹಿತರು ಬಂದಿದ್ದರು ಎಷ್ಟೋ ಜನ, ಆ ಊರಿನಲ್ಲಿರೋರು, ಹಾಗೆ ಊರಿಂದ ಬಂದಿರೋರಿದ್ದರು. ಹೆಚ್ಚಾಗಿ ಬಂದಿದ್ದೆ ನಮ್ಮ gayus glitz ಫ್ಯಾಮಿಲಿಯವರು, ಹಾಗೆ ರಿಲೇಟಿವ್ಸು, ಬೆಂಗಳೂರಲ್ಲಿರುವಂಥ ರಿಲೇಟಿವ್ಸು. ಅಷ್ಟರಲ್ಲಿ food ಬಂತು. ಒಂದು ಕೇಟ್ರಿಂಗ್ ಕೊಟ್ಬಿಟ್ಟಿದ್ರು. ಚಿರಂತನ food ನಾವೇನು ಲಾಸ್ಟ್ ಟೈಮ್ ಅಲ್ಲ, ಈಗ 3 ವರ್ಷದ ಕೆಳಗೆ ಒಂದು ಸಲ ಪ್ರಮೋಷನ್ ಮಾಡಿದ್ವಿ. ಅಲ್ಲಿಂದ food ಆರ್ಡ್ರ್ ಮಾಡಿದ್ದು. ಬಿಸಿಬೇಳೆಬಾತು, ಮೊಸರನ್ನ, ಡಮ್ರೂಟ್ ಹಲ್ವಾ, ಅಂಬೋಡೆ, ಹಾಗೆ ಉಪ್ಪಿನಕಾಯಿ, ಖಾರ ಬೂಂದಿ, ಮಜ್ಜಿಗೆ. ಇಷ್ಟು ಒಂದು ಬಿಸಿಲಲ್ವಾ, ನಿಜವಾಗ್ಲೂ ಹೇಳ್ತೀನಿ, ಕಂಪ್ಲೀಟ್ ಮೀಲ್ಸ್ ಅನ್ನೋ ಥರ ಚಪಾತಿನೋ ರೋಟಿನೋ ಆ ಥರ ಎಲ್ಲ ಮಾಡಿದರೆ ನಿಜವಾಗ್ಲೂ ಯಾರೂ ತಿಂತಾ ಇರಲಿಲ್ಲ. ಸೊ ಸರಳವಾಗಿ ಒಂದೇನೋ ಮಾಡಬೇಕು ಅಂಥೇಳಿ ಇಷ್ಟನ್ನು ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಸಿರಿಪೂರ್ಣ ಮಾಲ್ಟ್ ಪೂರ್ಣಿಮಾ ಅವರು, ವಾಣಿ ಹರ್ಬಲ್ ಹೇರ್ ಆಯಿಲ್ ನಿಮ್ಗೆ ಗೊತ್ತಲ್ಲ ವಾಣಿ, ಹಾಗೆ ಆರ್ಯನ್ಸ್ ಫುಡ್ಡಿಂದ ಅರುಣ. ನಾನು ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂದರೆ, ನೀವು ಪ್ರಾಡಕ್ಟ್ ತೊಗೊಂಡಿರ್ತೀರ, ಅದನ್ನು ಮಾಡ್ತಾ ಇರೋರು ಯಾರು ಅಂತ ಎಷ್ಟೋ ಸಲ ಗೊತ್ತೇ ಆಗಿರಲ್ಲ. ಹಾಗಾಗಿ ಇಲ್ಲಿ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ. ಅವ್ರು 3 ಜನ ಬಂದರು, ಅವ್ರು 3 ಜನನ ಮಾತಾಡಿಸಿ ಒಳಗಡೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬಿಟ್ಟು. ಹಾಗೆ ಇನ್ನೊಂದು ಏನು ಗೊತ್ತಾ, ಅವತ್ತು ಬಂದಿರೋರು ಎಲ್ಲರೂ ಕೂಡ ಶಾಪಿಂಗ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಭಾವನೆಯಲ್ಲೇ ಬಂದು, ಅಂದರೆ ಬೋಣ್ಗಿ ಮಾಡಬೇಕು ಇವತ್ತು ಅಂತ ಎಲ್ಲರೂ ಸೀರೆ ಕೂಡ ತೊಗೊಂಡು ಹೋದರು. ಅಂದರೆ ಅವತ್ತು ರಾತ್ರಿಯೇ ನಾವು ಚಿತ್ರದುರ್ಗದಲ್ಲಿ ಇನ್ನೊಂದು ರಿಸೆಪ್ಷನ್ನ ಅಟೆಂಡ್ ಮಾಡಬೇಕಿತ್ತು. ಆ ರಿಸೆಪ್ಷನಿಗೆ ಬರೋ ಒಂದು ಗಡಿಬಿಡಿಯಲ್ಲಿ ನಾವು ಮಧ್ಯಾಹ್ನ ಊಟ ಮುಗಿದ ತಕ್ಷಣ ಹೊರಡಬೇಕು ಅಂಥೇಳಿ ಹೊರಟ್ವಿ. ಬಟ್ ಕೆಲವ್ರನ್ನ ಮಿಸ್ ಮಾಡ್ಕೊಂಡ್ವಿ. ನಾವಲ್ಲಿಂದ ಹೊರಡೋ ಟೈಮ್ಗೆ ಸ್ವಸ್ಥ ಕುಕ್ವೇರಿಂದ ಆಶಾ ಬಂದರು, ಹರಿಪ್ರಿಯಾ ಬಂದರು. ಹೀಗೆ ಒಬ್ಬೊಬ್ಬರೇ ಲೇಟಾಗಿ ಬಂದವರು ನಮಗೆ ಅಷ್ಟೊಂದು ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಬೇಗ ಬಂದವ್ರ ಜೊತೆಗೆ ಸೆಲ್ಫಿಗಳಾಯಿತು, ಊಟ ಜೊತೆಗಾಯಿತು. ಗಮನಿಸ್ದಂಗೆ ಸತ್ಯ ಸರು, ಜತ್ತಿ ಅಣ್ಣ ಎಲ್ಲಿ ಕೆಲಸ ಇರುತ್ತೋ ಅಲ್ಲಿರ್ತಾರೆ. ನಮ್ಮ ಕಾರ್ಯಕ್ರಮದಲ್ಲೂ ಅಷ್ಟೇ, ಸತ್ಯ ಸರ್ದು ಅವ್ರದ್ದೇ ಒಂದು ಫ್ರೆಶ್ ಆನ್ ಸ್ಟಾಲ್ ಇದ್ದರೂ ಕೂಡ ಆ ಸ್ಟಾಲ್ನ ಕಂಪ್ಲೀಟಾಗಿ ಬಿಟ್ಬಿಟ್ಟು ತಾವು ಓಡಾಡ್ತಾನೆ ಇರ್ತಾರೆ. Because ಒಂದೇ ಇರುತ್ತೆ, ನಮ್ಮ ಚಾನಲ್ದು ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ನಡಿಬೇಕು ಅಂತ ಹೇಳಿ. ಸತ್ಯ ಸರ್ದು ಇಷ್ಟ ಆದರೆ ಜತ್ತಿ ಅಣ್ಣನ ವಿಷಯಕ್ಕೆ ಬಂದರೆ, ಜತ್ತಿ ಅಣ್ಣ ಅಂತೂ ಅವ್ರದ್ದು ಯಾವ ಸ್ವಾರ್ಥನೂ ಇಲ್ಲ, ಏನು ಸ್ಟಾಲ್ ಇಲ್ಲ, ಯಾವ ಪ್ರಮೋಷನ್ ಇಲ್ಲ, ಯಾವ ಒಂದು ಇದು ಇಲ್ಲ, ಒಂದೇ ನನ್ನ ಸ್ನೇಹಿತನಿಗೋಸ್ಕರ ನಾನು ಮಾಡಬೇಕಷ್ಟೇ, ನನ್ನದೇ ಇದು ಕಾರ್ಯಕ್ರಮ ಅಂದ್ಕೊಂಡು ಅಣ್ಣ ಅದನ್ನು ಪೂರ್ತಿ ಜವಾಬ್ದಾರಿ ತೊಗೊಂಡ್ಬಿಡ್ತಾರೆ. ಈಗಲ್ಲ, ನಮ್ಮ ಮೊದಲನೇ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿದೆ ಅಂತ ಅನ್ನೋದೇ ಆದರೆ ಅದಕ್ಕೆ ಇದರಲ್ಲಿ ಭಾಗಿಯಾಗಿರುವಂಥ ಇವರೆಲ್ಲರೂ ಕಾರಣ. ಸತ್ಯ ಸರು, ಜತ್ತಿ ಅಣ್ಣ, ಹಾಗೆ ಒಂದೊಂದು ಊರಲ್ಲಿ ಕಾರ್ಯಕ್ರಮ ಮಾಡಿದಾಗ ಅಲ್ಲಿರುವಂಥ ಲೋಕಲೈಟ್ಸು, ನಮ್ಮ ಸುಜಾತ ಮೇಡಮು ಅವರೆಲ್ಲ ಇರ್ಬೋದು, ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ನಮಗೆ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗೋ ಥರ ನಡೆಸ್ಕೊಟ್ಟಿದ್ದಾರೆ. ಇದು ಏನಂದರೆ ನಮ್ಮಲ್ಲಿರೋ ಒಂದು ಆತ್ಮೀಯತೆ, ವಿಶ್ವಾಸ, ಪ್ರೀತಿ ಇದೇ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ, ಇದು 3 ಜನ ಅಕ್ಕ ತಂಗಿಯರಿಗೆ 3 ಜನ ಸೊಸೆಯಂದರು ಇಲ್ಲಿ ಉಡಿ ತುಂಬಿಸ್ತಾ ಇರೋದು, ಅಂದರೆ ಅರ್ಶಿನ ಕುಂಕುಮ ಫಲತಾಂಬೂಲ ಕೊಡ್ತಾ ಇರೋದು. ಇಲ್ಲಿ 3 ಜನ ಸೊಸೆಯಂದ್ರು ಕೈಯಲ್ಲಿ 3 ಜನ ಅಕ್ಕ ತಂಗಿಯರಿಗೆ ಕೊಡಿಸಿದ್ರು. ಏನಂದರೆ ಯಾವಾಗಲೂ ಅಷ್ಟೇ, ತವ್ರ ಮನೆಯವರು ಏನಾದರೂ ಒಂದು ಅಚೀವ್ ಮಾಡಿದರು ಅಂದರೆ ಹೆಣ್ಮಕ್ಳಿಗೆ ಎಷ್ಟು ಸಂತೋಷ ಅಲ್ವಾ. ಅವ್ರ ಅಕ್ಕ ತಂಗಿಯರು ಅಷ್ಟೇ ಅಷ್ಟು ಖುಷಿ ಪಡ್ತಾಯಿದ್ರು. ಹೇಳ್ತಾಯಿದ್ರು ಕೂಡ, ಮೇಡಮ್ ನಮ್ಗೆ ಎಷ್ಟು ಖುಷಿ ಆಗ್ತಾಯಿದೆ, ನೀವು ನಿಮ್ಮಿಂದ ಆ್ಯಕ್ಚುಲಿ ಇದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲ, ಅದು ಅವರ ಶ್ರಮ. ಮಂಚಿ ಸರು ಅಷ್ಟು ಕಷ್ಟಪಟ್ಟು, ಹೇಗಂದರೆ ಮಂಚಿ ಸರು ಒಂದೇ ಒಂಚೂರು ಯಾರಾದರೂ ಕಲ್ಲರ್ ಹೀಗಿರಬೇಕಿತ್ತು ಅಂದರೆ ಅದನ್ನು ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಅದನ್ನು ಹೊರಗೆ ತರೋ ತನಕನೂ ಸರ್ಗೆ ಒಂದು ಇದಿರಲ್ಲ, ಅಷ್ಟು ಚಾಲೆಂಜಿಗಾಗಿ ತಗೋತಾರೆ. ಅಷ್ಟೊಂದು ಸ್ವಾಭಿಮಾನದಿಂದ ಅವ್ರು ಇಲ್ಲಿವರೆಗೂ ಕಷ್ಟಪಟ್ಟಿರೋದಕ್ಕೆ ಏನೋ ಗೊತ್ತಿಲ್ಲ, ಆ ಭಗವಂತ ಅವ್ರನ್ನ ತುಂಬ ಆಶೀರ್ವಾದ ಮಾಡಿ ಒಂದು ಒಳ್ಳೆಯ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದಾನೆ. ಮನುಷ್ಯ ಏನು ಗೊತ್ತಾ, ತಾನು ಬೆಳೆದಂಗೆ ಬೆಳೆದಂಗೆ ಮನುಷ್ಯ ಏನಾಗ್ತಾನೆ ಅಂದರೆ ಇನ್ನೂ ಬೇಕು ಮತ್ತೂ ಬೇಕು ಅನ್ನೋ ಈ ಪ್ರಪಂಚ. ಅದರಲ್ಲಿ ನಮ್ಮ ಮಂಚಿ ಸರು ನಿಜವಾಗ್ಲೂ ವಿರುದ್ಧವಾಗಿದ್ದಾರೆ. ಯಾರಿಗಾದರೂ ಕಷ್ಟ ಅಂದರೆ ಸಾಕು, ಮಂಚಿ ಸರು ಅವ್ರು ಮೊದಲನೇವರಾಗಿರ್ತಾರೆ ಸಹಾಯ ಮಾಡೋಕ್ಕೆ. ಮೇಡಮ್ ನಾನು ಏನು ಮಾಡ್ಬೇಕು ಹೇಳಿ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಹೇಳ್ತೀನಿ, ಅದನ್ನು ನಾನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ನಮ್ಮಲ್ಲಿ ಎಂತೆಂಥವ್ರು ಇದ್ದಾರೆ ಅಂತ. ಅಷ್ಟರಲ್ಲಿ ಸುಜಾತ ಮತ್ತು ಪ್ರದೀಪ್ ಸರ್ ಇಬ್ಬರು ಮೈಸೂರಿಂದ ಬಂದರು. ಸೊ ಪ್ರದೀಪ್ ಸರ್ ಹೇಗೆ, ಈ ಪ್ರದೀಪ್ ಸರ್ದು ಒಂದು ಸ್ಟೇಟಸ್ ಹೇಳ್ತೀನಿ ಇವಾಗ. ನಮ್ಮ gayus glitz YouTube ಕುಟುಂಬದಲ್ಲಿ ಪ್ರದೀಪ್ ಸರ್ ಒಬ್ಬರು ನಮ್ಮ ಎಲ್ರಿಗೂ ಗುರುಗಳಿದ್ದಂಗೆ. ಎಲ್ಲರೂ ಯಾರೊಂದು ಕಾರ್ಯಕ್ರಮ ಮಾಡಬೇಕಂದ್ರೂ ಸರ್ಗೆ ಕಾಲ್ ಮಾಡಿಬಿಟ್ಟು, ಸರ್ ಇಂಥ ದಿನ ಮಾಡೋದಾ, ಇಂಥ ದಿನ ವೆಹಿಕಲ್ ತೊಗೊಳ್ಬೋದಾ, ಇಂಥ ದಿನ ಸೈಟ್ ನೋಡೋಕೆ ಹೋಗ್ಬೋದಾ, ಇಂಥ ದಿನ ನಾವು ಈ ಹೊಸ ವಸ್ತು ಖರೀದಿ ಮಾಡ್ಬೋದಾ, ಪ್ರತಿಯೊಂದಕ್ಕೂ ನಾವೆಲ್ಲರೂ ಎಷ್ಟರ ಮಟ್ಟಿಗೆ ಡಿಪೆಂಡ್ ಆಗಿದ್ದೀವಿ ಅಂತಂದರೆ, ಈಗ ಕೂತ್ರು ನಿಂತರು ಪ್ರದೀಪ್ ಸರ್ ಸಲಹೆ ತೊಗೊಂಡೇ ನಾವು ಎಲ್ಲರೂ ಮುಂದುವರಿತಾ ಇದ್ದೀವಿ. ಎಷ್ಟು ಚೆನ್ನಾಗಲ್ಲ ಮಗು. ನಮ್ಮ ಒಂದು ಕುಟುಂಬದಲ್ಲಿ ಈಗ ಹಿರಿಯರು ಇರ್ತಾರೆ ಯಾವಾಗಲೂ ದಾರಿ ತೋರ್ಸೋಕ್ಕೆ, ಆ ರೀತಿ ಗುರುಗಳಾಗಿ ನಮಗೆ ಪ್ರದೀಪ್ ಸರ್ ಇದ್ದಾರೆ ನಮ್ಗಳ ಮಧ್ಯ. ಅವರ ಆಶೀರ್ವಾದನೇ ಏನೋ ಎಲ್ಲರದ್ದು ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅವ್ರನ್ನ ಕೇಳಿಬಿಟ್ಟೆ ನಾವು ಡೇಟ್ಗಳನ್ನು ಫಿಕ್ಸ್ ಮಾಡ್ತೀವಿ. ಅಂದರೆ ನಾನು ಹೇಳೋದಿಷ್ಟೇ, ಅವ್ರು ಯಾರೇ ಆಗಿರಲಿ ನಿಷ್ಕಲ್ಮಶವಾಗಿ ಅವ್ರು ನಡ್ಕೊಳ್ತಿದ್ದಾರೆ ಅಂತಂದರೆ ಅವ್ರಿಗಿಂತ ಒಳ್ಳೆಯವ್ರು ಇನ್ಯಾರೂ ಇಲ್ಲ, ಅಥವಾ ಅವ್ರಿಗಿಂತ ಒಂದು ಒಳ್ಳೆ ಪುರೋಹಿತರು ಅಥವಾ ಗುರುಗಳು ಇನ್ಯಾರೂ ಇರಲ್ಲ ಅಂತ ನಾನು ಹೇಳ್ತೀನಿ. ಸ್ವಾರ್ಥ ಇರೋ ಕಡೆ ಯಾವತ್ತಿಗೂ ಅಲ್ಲಿ ಒಂದು ಒಳ್ಳೆ ಆಶೀರ್ವಾದ ಸಿಗಲ್ಲ ಅಂತ ನಾನು ಅನ್ಕೋತೀನಿ. ಅದು ನನ್ನ ಅನಿಸಿಕೆ. ಇವರೆಲ್ಲ ಮಂಚಿ ಸರ್ ಬಾಮೈದ್ನ ಭಾವ, ಅಂದರೆ ತಂಗಿ ಗಂಡ, ಅಕ್ಕನ ಗಂಡ, ಅಕ್ಕನ ಮಕ್ಕಳು, ತಂಗಿ ಮಕ್ಕಳು. ಇವ್ ಮಂಚಿ ಸರ್ ಮಗ ಇವನೊಬ್ಬನೇ. ತುಂಬ ನಾಚ್ಕೊಳ್ತಾ ಇದ್ದ ಅವನು ಆ್ಯಕ್ಚುಲಿ ಕ್ಯಾಮ್ರಾ ಮುಂದೆ ಬರಲಿಕ್ಕೆ. ಇನ್ನು ಇಬ್ಬರು ಹೆಣ್ಮಕ್ಳು.
I
Idli sambar powder, rasam powder the best ಅವ್ರದ್ದು.
ತುಂಬಾ ಕನ್ಫ್ಯೂಸ್ ಆಗುತ್ತೆ ಒಂದೊಂದ್ಸತಿ, ಯಾರ ಹತ್ರ ಎಲ್ಲಿ ತಗೊಳ್ಳಿ ಅಂತ.
ಇಲ್ಲ, ಅವ್ರದ್ದು ಸಾಂಬಾರ್ ಪೌಡರ್.
Okay, then I definitely.
ಇಡ್ಲಿದು ರಸಮ್ದು Super ಆಗಿದೆ. ಆರ್ಯನ್ಸ್ food ಅಂತ ಇದೆ.
ಹೌದಾ? Sometimes I keep looking at your phone numbers, ಏನೇನಿದೆ ಅಂದ್ಬಿಟ್ಟು.
correct, ಡಿಸ್ಕ್ರಿಪ್ಷನ್ ಅಲ್ಲಿ.
ಅಂಡ್ ನಾನು ತುಂಬಾ ನಿಮ್ ಪ್ರಾಡಕ್ಟ್ಸ್ ಎಂಡೋರ್ಸ್ ಮಾಡಿದ್ದೀನಿ. I think you should also give me some credit.
ನಿಮ್ಮ ಪ್ರಾಡಕ್ಟ್ಸು ನನ್ನ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಹೇಳಿದ್ದೀನಿ, ಬೆಂಗಳೂರಿನವರು. ನಿಮ್ಮದು ಅದು ನನ್ನ ಫ್ರೆಂಡ್ಸ್ ಎಲ್ಲ.
ಸರ್, ಹಾಕ್ಸ್ಕೊಳ್ಳಿ. ಟೇಸ್ಟ್ ಇದೆಯಲ್ಲ, ಟೇಸ್ಟ್ ಮಾಡಿ ಅಲ್ಲ.
ಅಲ್ಲ, ನಮ್ಮ ಕುಟುಂಬದವ್ರನ್ನ ಯಾವ ರೀತಿ ನೆನ್ಪಿಟ್ಕೊಳ್ತಾರೆ ಸಬ್ಸ್ಕ್ರೈಬರ್ಸ್ ಅಥವಾ ಕಸ್ಟಮರ್ಸ್ ಅಂತಂದರೆ, ಓ ನೀವು ಸಾಂಬಾರು ಪುಡಿಯವರಲ್ವಾ, ಓ ನೀವು ಮಾಲ್ಟ್ ಪೂರ್ಣಿಮಾ ಅಲ್ವಾ, ನೀವು ವಾಣಿಯವರಲ್ವಾ, ಹೇರ್ ಆಯಿಲ್ ಇದು ಮಾಡ್ತೀರಾ, ಓ ಸುಜಾತ ನೀವಾ, ಈ ಥರ. ಅಂದರೆ ಪ್ರಾಡಕ್ಟ್ಗಳಿಂದ ಅವರು ಫೇಮಸ್, ಅವರಿಂದ ಪ್ರಾಡಕ್ಟ್ ಅನ್ನೋದಕ್ಕಿಂತ ಪ್ರಾಡಕ್ಟ್ಗಳಿಂದನೇ ಅವ್ರು ಫೇಮಸ್ ಅನ್ನೋ ಥರ. ಸೊ ಸುಜಾತ ಅಂದ ತಕ್ಷಣ ಮೈಸೂರು ಸಿಲ್ಕ್ ಸೀರೆ ಅಂತಲೇ ನೆನ್ಪಿಟ್ಕೊಂಡ್ಬಿಡ್ತಾರೆ ಎಲ್ಲರೂ. ಮೈಸೂರು ಸುಜಾತ, ಮೈಸೂರು ಸಿಲ್ಕ್ ಸೀರೆ, ಹೀಗೆ. ಅದನ್ನು ನಾನು ಹೇಳ್ತೀನಲ್ಲ, ನಾನು ಎಷ್ಟು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ ಅಂತಂದರೆ, ಯಾರಿಗಪ್ಪ ಸಿಗುತ್ತೆ ಈ ಅದೃಷ್ಟ ಅಲ್ವಾ? ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ. ಮಂಚಿ ಸರ್ಗಂತೂ ಫುಲ್ಲು ಖುಷಿ, ಅವ್ರ ಖುಷಿಯಲ್ಲಿ ನಮಗೂ ಖುಷಿ. ಹಾಗೆ ಮಂಚೀಸ್ ಅಂತ ಹೇಳಿ ಒಂದು ಮೊಮೆಂಟೋ ಕೂಡ ಮಾಡಿಸಿದ್ರು ಎಲ್ಲರಿಗೂ ಕೊಡಲಿಕ್ಕೆ. ಅದು ಭಾಳ ಖುಷಿ ಆಯ್ತು ನನಗೆ, because ಎಲ್ಲರ ಮನೇಲೂ ಇನ್ಮೇಲೆ ಮಂಚೀಸ್ ಅಂತ ಇರುತ್ತೆ. ಅದರಲ್ಲೂ ಸ್ಪೆಷಲಿ ನಮ್ಮ gayus Glitz ಕುಟುಂಬದ ಎಲ್ಲ ಮನೆಯಲ್ಲೂ ಮಂಚೀಸ್ ಅಂತ ಇನ್ನು ಮುಂದೆ ಇರುತ್ತೆ. ನಾವು ಮೊದಲನೇ ಬಾರಿ ಸ್ಫೂರ್ತಿಧಾಮದಲ್ಲಿ ಮಾಡಿದಾಗ ನಾವು ಏನು ಮೊಮೆಂಟೋ ಮಾಡಿಸಿದ್ವಲ್ಲ, ಇವತ್ತಿಗೂ ಎಲ್ಲರ ಮನೇಲಿದೆ. ಅದು ನೋಡುವಾಗ ನನಗೆ ಖುಷಿ ಆಗುತ್ತೆ, ಏ ಹೌದಲ್ಲ, ನಾವು ಇದನ್ನು ಒಳ್ಳೆ ನಿರ್ಧಾರ ಮಾಡಿದ್ವಿ ಅಂತ. ಅದೇ ಥರ ಮಂಚಿ ಸರ್ ಬಂದಿರೋಂಥ ಎಲ್ಲ ಹೆಣ್ಮಕ್ಳಿಗೂ ಗಂಡು ಮಕ್ಕಳಿಗೂ ಕೂಡ ಮೊಮೆಂಟೋಸ್ ಕೊಟ್ಟರು, ಸ್ವೀಟ್ಸ್ ಕೊಟ್ಟರು, ಪ್ರತಿಯೊಬ್ಬರಿಗೂ ಬಟ್ಟೆ ಕೊಟ್ಟರು, ಎಲ್ಲ ಅವ್ರವ್ರ ಶಕ್ತಿ ಅನುಸಾರ ಎಲ್ಲದನ್ನು ಮಾಡಿದ್ರು. ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಅದು ಅಷ್ಟೊಂದು ಶ್ರಮ ವಹಿಸಿ ಎಲ್ಲದನ್ನು ಯೋಚನೆ ಮಾಡಿ ಮಾಡಿದ್ದು ತುಂಬಾ ಖುಷಿ ಆಯಿತು ನನಗೆ. ಹಾಗೆ ನಾನು ಒಂದೆರಡು ಕಾಟನ್ saree ತೊಗೊಂಬಂದೆ ಅವ್ರ ಹತ್ರ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ತೋರಿಸ್ತೀನಿ ನಾನು, because ಅದು ಇವಾಗ ಟೈಮ್ ಸಿಗಲಿಲ್ಲ, ವಿಡಿಯೋ ಲೆಂದಿ ಆಗಿಬಿಡುತ್ತೆ ಅಂತ ಅದನ್ನೆಲ್ಲ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ. ಏನಂದರೆ ನಾವು ಹೆಣ್ಮಕ್ಳು ಹೇಗೆ ಅಂದರೆ ಎಷ್ಟು ಸಲ ನೋಡಿದ್ರು ಮತ್ತು ಸೀರೆ ನೋಡಬೇಕು ಅಂತ. ಈಗ ವಾಣಿ, ಪೂರ್ಣಿಮಾ ಅವರೆಲ್ಲ ನಾವೆಲ್ಲ ಒಂದೊಂದು ಸೀರೆ ತೊಗೋಬೇಕು, ಇವತ್ತು ಹೊಸ್ದಾಗಿ ಶುರುವಾಗಿರೋದ್ರಿಂದ ಇವತ್ತು ಒಂದು ಕೊಂಡ್ಕೋಬೇಕು ನಾವೆಲ್ಲ ಅಂತ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಹೊತ್ತು ನಾನು ಅಲ್ಲಿ ನಿಂತ್ಕೊಂಡು ತೋರಿಸಿ ಸೈಡಿಗೆ ಬಂದೆ, ನೀವು ಬನ್ನಿ ಈ ಕಡೆ ನೋಡಿ, ನಮ್ದು ಇವತ್ತು ಶಾಪಿಂಗ್ ಇಲ್ಲ, ನೀವೆಲ್ಲ ತೊಗೊಳ್ಳೋರು ನೋಡಿ ಅಂಥೇಳಿ ನಾವು ಈ ಕಡೆ ಬಂದ್ವಿ. ಸುಜಾತ ಅವರು ಎಲ್ಲರೂ ನೋಡಿದ್ರು. ಆಮೇಲೆ ಎಲ್ಲರೂ ಒಂದೊಂದು ತೊಗೊಂಡ್ರು ಕೂಡ, ತೊಗೊಂಡು ಹೋದ್ರು ಅವತ್ತು. ಮಂಚಿ ಸರ್ ಹೇಳ್ತಾಯಿದ್ರು, ಇವತ್ತೊಂದು ಹೊಸ ಕಸ್ಟಮರ್ಸ್ ಒಂದಿಬ್ಬರು ಜೊತೆಗೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು ಎಲ್ಲರೂ ಸೇರಿಕೊಂಡು ಒಳ್ಳೆ ಬೋಣಿಗೆ ವ್ಯಾಪಾರ ಆಗಿದೆ ಮೇಡಮ್ ಇವತ್ತು ಅಂತ ಸಂಜೆ ಹೇಳ್ತಾಯಿದ್ರು. ಹಾಗೆ ಅದು ದಿನ ಕಳೆದಂಗೆ ದಿನ ಕಳೆದಂಗೆ ನಿಮ್ಮೆಲ್ರಿಗೂ ಒಂದು ಅಂಗಡಿ ಇದೆ ಅಂತ ಗೊತ್ತಾದ ತಕ್ಷಣ ಬೇಕಾದಷ್ಟು ಜನ ಹೋಗೋಕ್ಕೆ ಶುರು ಮಾಡ್ತೀರಾ. ಕೇಳ್ಕೊಂಡು ಹೋಗಿ, ಎಷ್ಟು ಗಂಟೆಗೆ ಬರ್ಬೋದು ಅಂತನಾದ್ರು ಅಟ್ಲೀಸ್ಟ್ ಕೇಳಿಕೊಂಡ್ರೆ ತುಂಬ ಕ್ಲ್ಯಾಶಸ್ ಆಗಿ ತುಂಬ ಕ್ರೌಡ್ ಆಗಲ್ಲ, ಫ್ರೀಯಾಗಿ ಕೂತ್ಕೊಂಡು ನೋಡ್ಬೋದು ಅಂದ್ಕೊಂಡಿದ್ದೀನಿ ನಾನು. ಇದನ್ನು ನಾನೇನು ಮಂಚಿ ಹತ್ರ ಡಿಸ್ಕಸ್ ಮಾಡಿಲ್ಲ, ಬಟ್ ನೀವು ಒಂದು ಬೇಕಾದರೆ ಒಂದು ಕಾಲ್ ಮಾಡ್ಕೊಂಡು ಇಷ್ಟೊತ್ತಿಗೆ ಬಂದರೆ ಫ್ರೀ ಇರುತ್ತಾ ಅಂಗಡಿ ಅಂತ ಕೇಳಿಕೊಂಡೆ ಬೇಕಾದರೆ ಹೋಗಿ. ತುಂಬ ಸ್ಟಾಕ್ ಇದೆ, ಯಾವ ವೆರೈಟೀಸ್ ಇಲ್ಲ ನಿಮಗೆ. ಲಕ್ಷಾಂತರ ರೂಪಾಯಿ ಸೀರೆನೂ ಇದೆ, ಹಾಗೆ 500 ರೂಪಾಯಿ ಕಾಟನ್ ಸೀರೆನೂ ಇದೆ.
ರೇಷ್ಮೆ ಸೀರೆ ಶುರುವಾಗೋ ಬೆಲೆ ಅಂತ ಕೇಳಿದ್ರಿ, 4,500 ಇರಬೇಕು ರೇಷ್ಮೆ ಸೀರೆ ಶುರು ಆಗೋದು. ನಾವು pure ಸಿಲ್ಕ್ ಹೇಳ್ತಿರೋದು ನಾನು, 100% pure ರೇಷ್ಮೆ ಸೀರೆ ಶುರು ಆಗೋದು 4,500ದಿಂದ. ನಾನು ಉಟ್ಟಿರೋ ಸೀರೆ ಬೆಲೆ 6,800 ರೂಪಾಯಿ ಅದು. Because ಅವತ್ತು ವಾಣಿ ತೊಗೊಂಡ್ರು, ಹಾಗಾಗಿ ನನಗೆ ಅದ್ರ ಬೆಲೆ ನೆನಪಿದೆ, 6,800 ರೂಪಾಯಿ ಅದು. ಇನ್ನು ಕಡಿಮೆ ರೇಟಿಂದು ಅಥವಾ pure ಸಿಲ್ಕ್ ಅಲ್ಲದೆ ಇರೋದು ಕೂಡ ಅವ್ರ ಹತ್ರ ಸಿಗುತ್ತೆ ಅಂದರೆ ಕೆಲವೊಂದಿದೆ, ಅದು ಹೇಳ್ತಾರೆ. ನೀವು ಹೋದರೆ ಸಾಕು, ಸರಿ ಇದು ಹ್ಯಾಂಡ್ಲೂಮಾ ಅಥವಾ ಪವರ್ಲೂಮಾ ಏನಾದರೂ ಈ ಥರ ಒಂದು ಪ್ರಶ್ನೆ ಮಾಡಿ ಆಯಿತಾ. ಮಂಚಿ ಸರ್ ಸೂಪರಾಗಿ ಎಕ್ಸ್ಪ್ಲನೇಷನ್ಸ್ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಸೀರೆ ಬಗ್ಗೆ ಜ್ಞಾನ ಇಲ್ದವ್ರಿಗೂ ಕೂಡ ಅರ್ಥ ಆಗಬೇಕು. ಅಷ್ಟರಲ್ಲಿ ನಮ್ಮ ಅಜ್ಜಿ ಅರಮನೆಯ ಸುಮಾ ಮತ್ತು ರೇವತಿ ಮೇಡಮ್ ಕೂಡ ಬಂದು ಜಾಯ್ನ್ ಆದರು. ಬರೀ ಬೆಂಗಳೂರಲ್ಲಿರೋರೇ ಬಂದರು ಅನ್ನೋದು ಅಷ್ಟೇ ಅಲ್ಲ, ಮೈಸೂರಿಂದ ಬಂದರು, ದಾವಣಗೆರೆಯಿಂದ ಬಂದರು, ಮೊಳಕಾಲ್ಮೂರು ಕಡೆಯಿಂದ ಬಂದರು, ಎಲ್ಲೆಲ್ಲಿಂದ ಬಂದಿದ್ರು ಗೊತ್ತಾ? ನಿಜವಾಗ್ಲೂ ಇದು ಒಂದು ಬಾಂಡಿಂಗ್. ಏನಂದರೆ ನಾನು ನಮ್ಮ ಮನೆಯವರ ಪಾಲಿಸಿ ಅಷ್ಟೇ, ನಾವು ಯಾರ ಮನೆಗೆ ಹೋಗ್ತೀವಿ ಫಂಕ್ಷನ್ಗಳಿಗೆ, ಅವ್ರು ನಮ್ಮ ಮನೆಗೆ ಬರ್ತಾರಲ್ವ, ಈ ಒಂದು ಇದನ್ನು ನಾವು ಅನುಸರಿಸ್ಕೊಂಡೇ ಬಂದಿದ್ದೀವಿ ಇಲ್ಲಿ ತನಕನೂ. ನಮ್ಮನೆ ಕಾರ್ಯಕ್ರಮ ಅಂದರೆ ನಿಜವಾಗ್ಲೂ ಸಾವಿರಾರು ಜನ ಸೇರ್ತಾರೆ ಯಾವಾಗಲೂ ಅಷ್ಟೇ. Because ನಾವು ಯಾರ್ದನ್ನೂ ಬಿಡಲ್ಲ. ಸ್ಪೆಷಲಿ ಒಳ್ಳೆ ಕಾರ್ಯಕ್ರಮಗಳಿಗೆ ಹೋಗ್ತೀವೋ ಬಿಡ್ತೀವೋ, ಯಾರಾದರೂ ತೀರ್ಕೊಂಡಿದ್ದಾರೆ ಅಂದರೆ ನಾವು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. Because last rights ಅದು, ಅವರ ಮುಖನ ನೋಡ್ಕೊಂಬರೋದು ಅದು ನಮ್ಮ ಕರ್ತವ್ಯ ಆಗುತ್ತೆ. ನಾವು ಹೀಗೆ ನಡ್ಕೊಂಡು ಬಂದಿರೋದು ಇಲ್ಲಿ ತನಕನೂ. ಸೊ ಅದೊಂದು ರೂಢಿ ಆಗಿದೆ. ಕಾರ್ಯಕ್ರಮಗಳಿಗೂ ಹಾಗೇನೆ ಜನ ನಾವು ಯಾರ ಮನೆಗೆ ಹೋಗ್ತೀವಿ, ಎಲ್ಲಿ ಯಾವ ರೀತಿ ಸ್ಪಂದಿಸಿರ್ತೀವಿ, ನಮ್ಮನ್ನು ಅದೇ ರೀತಿ ಕಾಣ್ತಾರೆ. ಸುಮಾ ಮತ್ತು ರೇವತಿ ಮೇಡಮ್ಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಉಡುಗೊರೆ ಕೊಟ್ಟರು ಅವರು. ಹಾಗೆ ಅವ್ರುಗಳು ಕೂಡ ತುಂಬಾ ಒಂದು ಒಳ್ಳೆ ಮನಸ್ಸಿಂದ ಬ್ಲೆಸ್ ಮಾಡಿದ್ರು. ಹಾಗೆ ಎಷ್ಟೊಂದು ಕಾಂಟ್ಯಾಕ್ಟ್ಸ್ ಕೂಡ ಹೇಳ್ತಾಯಿದ್ರು, ಅವ್ರು ಇದು ತೊಗೊಳ್ಳೋರಿದ್ದಾರೆ, ಇವ್ರು ತೊಗೊಳ್ಳೋರಿದ್ದಾರೆ ಅಂತ. ಹಾಗೆ ಅವರು ಕೂಡ ರೇಷ್ಮೆ ಸೀರೆನ ಕೊಂಡ್ಕೊಂಡು ಹೋದರು. ಏನಂದರೆ ನಮ್ಮಲ್ಲಿರೋರಿಗೆ ಈವೆಂಟ್ ದಿನ ತಿರುಗಿ ನೋಡೋಕ್ಕೆ ಪುರ್ಸೊತ್ತು ಸಿಗಲ್ಲ. Because ಅವ್ರವ್ರ ಸ್ಟಾಲಲ್ಲಿ ಅವ್ರು ಅಷ್ಟು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವ್ರುಗಳಿಗೆ ಅವತ್ತು ಯಾರ ಸ್ಟಾಲಲ್ಲಿ ಏನಿದೆ, ಹೊಸ ಸ್ಟಾಕ್ ಬಂದಿದೆಯಾ ಅಥವಾ ಹೊಸದಾಗಿ ಏನಾದ್ರು ಕಲೆಕ್ಷನ್ಸ್ ಇದೆಯಾ, ನಾವು ವೀಡಿಯೋ ಹಾಕಿದಾಗೆ ಅವ್ರಿಗೆ ಗೊತ್ತಾಗೋದು, ಅಲ್ಲಿ ತನಕ ಗೊತ್ತಾಗಲ್ಲ. ಅವತ್ತು ಮಾತ್ರ ಒಂದು ಒಳ್ಳೆ ಅವಕಾಶ ಇತ್ತು. ಅಷ್ಟು ರಶಲ್ಲೂ ಏನಾದರೂ ಆಗಲಿ ಅಂದ್ಕೊಂಡು ಅವತ್ತು ಎಲ್ಲರೂ ರೇಷ್ಮೆ ಸೀರೆ ನೋಡಿದ್ದು ಆಯಿತು, ತೊಗೊಂಡಿದ್ದು ಆಯಿತು. ಅದು ಭಾಳ ಖುಷಿ ಕೊಟ್ಟಿದ್ದು. ಇಲ್ಲೇನಂದರೆ ಅಲ್ಲ ಅಂತಲೇ ಇದ್ದರು ಸತ್ಯ ಸರು ಎಲ್ಲರೂ ಅಂತಾಯಿದ್ರು, ಎಷ್ಟು ನಮ್ಮ ಹೆಣ್ಮಕ್ಳು ಎಷ್ಟು ಒಂದು ದೇವ್ರ ಥರ ಕಾಣ್ತಾರೆ, ಎಲ್ಲರೂ ಕಲರ್ಫುಲ್ಲಾಗಿ ಹೇಗೆ ಕಾಣಿಸ್ತಿದಾರಲ್ವ ಅಂಥೇಳಿ ಹೇಳ್ತಾಯಿದ್ರು. Because ನಾವೆಲ್ಲ ಈವೆಂಟ್ ದಿನ ಅದೇ ಹೇಳ್ತೀನಲ್ಲ, ಈವೆಂಟ್ ದಿನ ನಾವು ಯಾರು ಹೇಗಿದ್ದೀವಿ ಅಂತ ಯಾರಿಗೂ ನೋಡೋಕ್ಕಲ್ಲ, ಮಾತಾಡ್ಸೋಕ್ಕೂ ಪುರ್ಸೊತ್ತು ಸಿಕ್ಕಿರಲ್ಲ. ನಾನು ಮಾತ್ರ ಒಂದು 3 ಗಂಟೆ ಟೈಮಲ್ಲಿ ಹೋಗ್ಬಿಟ್ಟು ಎಲ್ರಿಗೂ ಆರಾಮಿದ್ದೀರಾ, ಚೆನ್ನಾಗಿ ನಡೀತಿದೆಯಾ ವ್ಯಾಪಾರ ಅಂತ ಅಷ್ಟು ಕೇಳಿರ್ತೀನಿ ಹೊರತು ಇನ್ನೇನು ನಾನು ಮಾತಾಡೋಕ್ಕೂ ಆಗಲ್ಲ.
ಹಾಗೆ ಸತ್ಯ ಸರು ಮತ್ತು ಜತಿ ಅಣ್ಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಅಂದರೆ ಕೂತಿದ್ರು. ಜನ ಬರಲಿ, ಬಂದಂಗೆ ಬಂದಂಗೆ ಅವ್ರನ್ನ ವಿಚಾರಿಸೋಣ, ಕಳ್ಸೋಣ, ಮಾತಾಡ್ಸೋಣ ಅಂದ್ಕೊಂಡು. ನಾವೆಲ್ಲ ಎಷ್ಟು ಫೋಟೋಸ್ ತೆಕ್ಕೊಂಡಿದ್ದೀವಿ ಅವತ್ತು ಅಂದರೆ, ಸ್ವಲ್ಪ ಲೇಟ್ ಆಯ್ತು. ನಾನು ಹೇಳ್ದಂಗೆ ದಾವಿಯೋ ಶಾಂಪು ಅವ್ರು ಬಂದರು, ಬಟ್ ನಾನು ನೋಡಲೇ ಇಲ್ಲ ಅವ್ರನ್ನ. ಅದಾದಮೇಲೆ ರೇಖಾ ಅವ್ರು ಬಂದಿದ್ರಂತೆ, ಅವ್ರನ್ನೂ ಕೂಡ ಭೇಟಿ ಆಗೋಕ್ಕಾಗಲಿಲ್ಲ. Then Haripriya ಸಿಕ್ಕರು, ಆಶಾ ಸಿಕ್ಕರು, ಸ್ವಸ್ಥ ಕುಕ್ವೇರಿಂದ ಆಶಾ ಸಿಕ್ಕರು. ಇನ್ನು ಲೇಟಾಗಿ ಶೀಲಾ ಮತ್ತು ಅವ್ರ ತಾಯಿ ಬಂದರು, ಅವರು ಕೂಡ ಸಿಕ್ಕರು. ಲೇಟ್ ಆಯಿತು ಅವರೆಲ್ಲ ಸ್ವಲ್ಪ ಬರೋದು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗಿ ಇಲ್ಲಿಗೆ ಬಂದರು. ಹಾಗೆ ಇಲ್ಲಿ ನೋಡ್ಬೋದು, ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸು, 25 ವರ್ಷದ ಮೇಲಿನ ಫ್ರೆಂಡ್ಸ್ ಇವರಿಬ್ಬರು. ಅದು ಫಸ್ಟ್ ಟೈಮ್ ನಮ್ಮನೆಯವ್ರನ್ನ ಎಳ್ಕೊಂಡು ಬಂದು, ಜತಿಯಣ್ಣ ನೀನು ಬಾ ಫೋಟೋಗೆ ಅಂಥೇಳಿ ಎಳ್ಕೊಂಡು ಬಂದು ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾನ ಅವ್ರ ಕೈಯಿಂದ ಇನ್ನೊಬ್ರ ಕೈ ಕೊಟ್ಬಿಟ್ಟು ತೆಗೆಸ್ಕೊಳ್ತಾ ಇದ್ದಾರೆ ಇಲ್ಲಿ. ಪ್ರದೀಪ್ ಸರು, ಮಂಚಿ ಸರು, ಅವೇ ಸತ್ಯ ಸರ್ ಹತ್ರ ಕ್ಯಾಮ್ರಾ ಇಸ್ಕೊಂಡು ಇನ್ನೊಬ್ರು ಹಿಡ್ಕೊಂಡು ನೀವು ಬನ್ನಿ ಸರ್ ಅಂತಂದರು. ಅಂದರೆ ನಮ್ಮ GAYU'S GLITZ ಕುಟುಂಬದಲ್ಲಿ ಪುರುಷರು ತುಂಬ ಕಡಿಮೆ, ಈ ಬೆರಳೆಣಿಕೆ ಅಷ್ಟು ಜನ ಇರೋದು. ಇನ್ನು ಶ್ರೀಕೃಷ್ಣ ಭಟ್ ಸರ್ ಒಬ್ಬರು ಮಿಸ್ ಆಗಿದ್ದಾರೆ ಇಲ್ಲಿ, ತುಂಬ ಕಡಿಮೆ ಇದ್ದಾರೆ, ಯಾರೂ ಇಲ್ಲ ಜಾಸ್ತಿ. Because ಎಲ್ರದ್ದು ಲೇಡೀಸೇ ಇರೋದ್ರಿಂದ, ಅಂದರೆ ಆಂಟ್ರಪ್ರನರ್ಸ್ ಎಲ್ಲ ವುಮನ್ ಆಂಟ್ರಪ್ರನರ್ಸ್ ಇರೋದ್ರಿಂದ ಇಲ್ಲಿ ತುಂಬ ಕಡಿಮೆ ಇದ್ದಾರೆ ಜೆಂಟ್ಸು. ಅದರಲ್ಲಿ ಇರೋದು ಇಷ್ಟೇ ಜನ, ಇವರೇ ಒಂದು 5-6 ಜನ ತುಂಬ ಕ್ಲೋಸು. ಹಾಗೆ ಇಂಡಿಪೆಂಡೆಂಟ್ಲಿ ಏನಾದರೂ ಒಂದು ನಮ್ಮ ಚಾನಲಲ್ಲಿ ಮಾಡ್ತಾಯಿದ್ದಾರೆ ಅಂದರೆ ಇವರು ಇಷ್ಟು ಜನ. ಹಾಗೆ ನಮ್ಮ ಶ್ರೀಕೃಷ್ಣ ಭಟ್ ಸರ್ ಒಬ್ಬರು. ಸೊ ಅವತ್ತು ಬಂದಿದ್ದು ಎಲ್ಲರನ್ನೂ ನೋಡಿ, ಆಮೇಲೆ ಮಂಚಿ ಸರ್ಗೆ ನಾನು ಈ vlog ಮೂಲಕ ಹೇಳೋದು ಒಂದೇ, ಸರ್ ನಿಮ್ಮ ಕುಟುಂಬ ಬರೀ ಅಕ್ಕ ತಂಗಿಯವರು ಅಷ್ಟೇ ಅಲ್ಲ, ನಾವು ಕೂಡ ಅಕ್ಕ ತಂಗಿಯರೇ, ಇಷ್ಟು ಜನ ಇದ್ದೀವಿ ಅಂತ ನೋಡ್ಕೊಂಬಿಡಿ ಈಗಲೇ. ಇನ್ನು ಯಾವ ಕಾರ್ಯಕ್ರಮ ಮಾಡಿದರೂ ಇಷ್ಟು ಜನ ನಿಮಗೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಬಂದೇ ಬರ್ತಾರೆ. ಇನ್ನೆಲ್ಲ ಕಾರ್ಯಕ್ರಮಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೀಲಿ, ಇನ್ನೂ ಸಕ್ಸಸ್ಫುಲ್ ಆಗಲಿ ನಿಮ್ಮ ಲೈಫಲ್ಲಿ, ಇನ್ನೂ ಹೆಚ್ಚೆಚ್ಚು ಪ್ರಶಸ್ತಿ ಪುರಸ್ಕಾರಗಳು ಹುಡ್ಕೊಂಡು ಬರಲಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕಸ್ಟಮರ್ಸ್ ಪ್ರೀತಿ ನಿಮ್ಗೆ ಇನ್ನೂ ಹೆಚ್ಚು ಸಿಗಲಿ. ಅಷ್ಟು ಜನ ಸಜೆಷನ್ಸ್ ಕೊಟ್ಟು ಇವತ್ತು ನಿಮ್ಮಿಂದ ತುಂಬ ಖುಷಿ ಪಡ್ತಾ ಇದ್ದಾರೆ. ಹಾಗೆ ನೀವು ನೋಡ್ಬೋದು, ಆಶಾ ಬಂದಿದ್ದು, ಬಂದಮೇಲೆ ಸೆಲ್ಫಿ ತಗೊಂಡ್ವಿ, ಶೀಲಾ ಬಂದಮೇಲೆ ಒಂದು ಸೆಲ್ಫಿ ತಗೊಂಡ್ವಿ. ಏನಂದರೆ ಯಾವ ಯಾವ ಮೂಲೆಗೆ ನಿಮ್ಮ ಸೀರೆ ತಲುಪಿದೆಯೋ ಗೊತ್ತಿಲ್ಲ, ಅಷ್ಟು ಜನ. ನಾನು ಹೇಳ್ತೀನಿ ಎಷ್ಟು ಹೆಮ್ಮೆ ಇದೆ ನನಗೆ ಅಂದರೆ, ಒಂದು ಝೀರೋ ಕಂಪ್ಲೇಂಟ್ ಇರುವಂಥದ್ದು ಮಂಚಿ ಸರ್ ಪ್ರಾಡಕ್ಟ್. ಯಾರೂ ಕೂಡ ಇವತ್ತಿನವರೆಗೂ ಏನೂ ಹೇಳದೇ ಇರೋವಂಥ ಪ್ರಾಡಕ್ಟ್. ಸೊ ನಿಮಗೆ ಈ vlog ಹೇಗನ್ನಿಸ್ತು, ನಮ್ಮ ಕಾರ್ಯಕ್ರಮ ಹೇಗಿತ್ತು, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ನಮ್ಮ ಕರ್ನಾಟಕದ ಹೆಮ್ಮೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ಮಂಚಿ ಸಿಲ್ಕ್ಸ್ ತಲುಪಲಿ ಅಂತ ಹೇಳ್ತೀನಿ. Thank you so much. Thank you.